ಹಂಗೆ ಊಟ ಮಾಡಿ ನಡ್ಕೊಂಡು ಹೋಗ್ಬೇಕಾದ್ರೆ ಸುಮ್ಮನೆ ಕಣ್ಣಾಡಿಸ್ತು. ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಅಖಾಡದವರು ಅಲ್ಲಿದ್ದಂಥ ಭಕ್ತಾದಿಗಳನ್ನೆಲ್ಲ ಸತ್ಕರಿಸಿ ಆಚೆ ಕಳಿಸ್ತಾಯಿದ್ರು. ಮತ್ತು ಅಲ್ಲಿ ಕೆಲವರು ಈ ಥರ ಭಕ್ತಾದಿಗಳನ್ನ ನೋಡಿದೆ. ಕೈ ಕಾಲಿಲ್ಲ ಅಂದರೂ ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡೋದಕ್ಕೆ ಬಂದಿರುವಂಥ ಭಕ್ತಾದಿಗಳನ್ನ. ಹಂಗೆ ಮುಂದೆ ಹೋದವು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಡೀತಾ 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 ಮೈನೋವು ಕೈ ನೋವು ಸರ್ವೇ ಸಾಮಾನ್ಯ ಆಗೋಗಿತ್ತು. ಕೊನೆಗೂ ನಡ್ಕೊಂಡು ಒಂದು ಕಡೆ ತಲುಪೋಣ ಅಂತ ಹೊರಟು. ಅಲ್ಲೊಬ್ಬ ಮ್ಯಾಗಿ ಮಾಡ್ತಾನೆ, ಅವನ ಹತ್ರ ರೆಗ್ಯುಲರಾಗಿ ಮ್ಯಾಗಿ ತಿಂತೀವಿ. ಓ ಒಂದೊಂದು ಪ್ಲೇಟ್ ಮ್ಯಾಗಿ ಆದರೂ ತಿನ್ಕೊಂಬರೋಣ ಅಂತ ಸೀದಾ ಹೊರಟು. ನಡ್ಕೊಂಡು ಹಂಗೆ ಮುಂದೆ ಹೋಗ್ಬೇಕಾದ್ರೆ ಅಲ್ಲೊಂದು ಕಡೆ ಪ್ರಸಾದ ಕೊಡ್ತಾಯಿದ್ರು. ಅದನ್ನು ನೋಡ್ದು. ಹೊಟ್ಟೆ ಹಸ್ದಿದ್ಕು ಅದಕ್ಕೂ ಇಸ್ಕಾನ್ದು ಖಾರ ಪೊಂಗಲ್ ಕೊಡ್ತಾಯಿದ್ರು. ತಡಿಯಪ್ಪ ಒಂದು ಸ್ವಲ್ಪ ತಿಂದ್ಬಿಟ್ಟು ಸುಧಾರಿಸ್ಕೊಳ್ಳೋಣ ಅಂತ ಹೋಗಿ ಕೈಗೆ ಇಸ್ಕೊಂಡು ಮುಂದೆ ನಮ್ಮ ಹುಡುಗಂಗೊಂದು ಕೊಟ್ಟು ಕಣ್ಣು ಒತ್ಕೊಂಡು ಹರೇ ರಾಮ ಹರೇ ಕೃಷ್ಣ ಅಂತ ತಿನ್ಕೊಂಡು ಹಂಗೇ ಮುಂದೆ ಹೋದು. ನಮ್ಗೆ ಅನ್ನ ಪ್ರಸಾದ ಕೊಟ್ಟವ್ರು ಹೊಟ್ಟೆ ತಣ್ಣಗಿರಲಿ ಅಂತ ಮನ್ಸಲ್ಲಿ ಅಂದ್ಕೊಂಡು ಕಣ್ಣು ಹೊತ್ಕೊಂಡು ಒಂದೊಂದೇ ತುತ್ತು ತಿಂದು ನಮ್ಮ ಹಸಿವನ್ನ ದಾಸ್ ದಾಹನ ತೀರಿಸ್ಕೊಂಡು ಸ್ವಲ್ಪ ಎನರ್ಜಿ ಬಂತು. ದೇವ್ರ ಪ್ರಸಾದ ಬೇರೆ, ಚಿಗುರ್ಕೊಂಡು ಮುಂದೆ ಹೊರಟು.
ಹಾಯ್ ಫ್ರೆಂಡ್ಸ್, ಹಿಂಗೆಲ್ಲ ಮಾಡಿ ಬಿಸಿಲು ಕೊಡ್ತಾ ಐತೆ, ತಗಂತ ಇದೀವಿ. ಒಂದಿಷ್ಟಿಷ್ಟು ಅನ್ನ ಎರಡು ಸಲ ತಿಂದು ಈಗ ಅದನ್ನ ಕರಗಿಸೋಣ ಅಂತ ಒಂದ್ ಇಪ್ಪತ್ತು ಕಿಲೋಮೀಟರ್ ಓಡಾಡಕ್ ಹೋಯ್ತಾ ಇದೀವಿ.
ಇಷ್ಟನ ತಿರ್ಸೋದು ಇಪ್ಪತ್ತು ಕಿಲೋಮೀಟರ್ ಹೋಯ್ತು ಹೋಗ್ಬೇಕಾ?
ಓ ಅಷ್ಟೇ ಹೋಗ್ಬೇಕಲ್ಲ, ಬೇರೆ ಆಪ್ಷನ್ ಇಲ್ಲ.
ನಮ್ಮನೆ ಆಲೂಗೆಡ್ಡೆ ತಿಂದು ಆಲೂಗೆಡ್ಡೆ ತಿಂದು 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 ತಿಂದು
ಏನು ಇಲ್ಲ. ನಾವು ಡೈಲಿ ನೋಡ್ತಾ ಇರೋದು ಎರಡೇ ಕಲರು, ಒಂದಷ್ಟು ಕಲರ್ ಊಟ, ಇನ್ನೊಂದು ಹಸಿಟ್ಟು.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೊನೆಗೂ ಮ್ಯಾಗಿ ವಾಲನ ಹತ್ರ ಬಂದು ತಲುಪ್ತು. ಇಲ್ಲಿರೋ ಜನಗಳಂತೂ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಕೇರ್ಲೆಸ್ಸು, ಗಲೀಜು. ನನಗೂ ವಿಧಿ ಇಲ್ಲ, ಬೇರೆ ಎಲ್ಲೂ ಅನ್ನ ಸಿಗ್ತಾ ಇಲ್ಲ. ಅವ್ನು ಮಾಡೋ ಮ್ಯಾಗಿಲಾದರೂ ಸ್ವಲ್ಪ ಉಪ್ಪು ಖಾರ ಇರುತ್ತೆ, ತಿಂದೋಗೋಣ ಅಂತ ಬಂದು. ಇಲ್ಲಿರೋ ಜನ ಯಾವ ಥರ ಅಂದರೆ ಆ ಕೊಳಾಯಲ್ಲಿ ನೀರು ಆನ್ ಮಾಡಿ ಹಂಗೆ ಬಿಟ್ಟುಬಿಡ್ತಾರೆ. ಏನಾರು ತಿನ್ನಬೇಕು ಅಂದರೆ ಅದು ಅಲ್ಲಲ್ಲೇ ನಿಂತ್ಕೊಂಡು ರೋಡ್ ರೋಡಲ್ಲಿ ಎಷ್ಟು ಗಲೀಜನ ಇರಲಿ ದೊಂಬಿ ದೊಂಬಿನೇ ನಿಂತ್ಕೊಂಡು ತಿಂತಾ ಇರ್ತಾರೆ. ನಮಗೆ ಬೇರೆ ಆಪ್ಷನ್ನೇ ಇಲ್ದಲೆ, ನಮ್ಗೆ ಇಲ್ಲಿರೋ ಊಟ ಸೆಟ್ ಆಗ್ದಲೆ, ವಿಧಿ ಇಲ್ದಲೆ ಇವನ ಹತ್ರ ಬಂದು ಮ್ಯಾಗಿ ತಿಂದು. ಇವನಂತೂ ದೊಡ್ಡ ಗಲೀಜು ನನ್ನ ಮಗ. ಮೂರು ದಿವಸದ ಹಿಂದೆಯಿಂದನೂ ಇವನ ಹತ್ರ ಮ್ಯಾಗಿ ತಿಂತಾನೆ ಇದೀವಿ, ಒಂದೇ ಡ್ರೆಸ್ಸಲ್ಲಿ ಅವನೇ.
ಹಂಗೆ ಮ್ಯಾಗಿ ತಿನ್ಕೊಂಡು ಏನು ಅಬ್ಸರ್ವ್ ಮಾಡಿದ್ದು ಅಂದರೆ, ಸ್ನಾನ ಮುಗಿಸ್ಕೊಂಡು ಹೋಗ್ತಾ ಇರೋ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ರ್ಯಾಪಿಡೋ ಮಾಡ್ಕೊಂಡು ಆ ಎಲೆಕ್ಟ್ರಿಕಲ್ ಇ ವಿ ಗಾಡಿಗಳಲ್ಲಿ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಸ್ಕೊತಾ ಇದ್ರು. ಅದು ದಂಧೆ ಥರ ಮಾಡ್ತಾರೆ ಇಲ್ಲಿರೋ ಜನ. ಬುಕ್ ಮಾಡಿದ್ರೆ ಒಂದು ರೇಟು, ಬಾಯಲ್ಲೇ ಕೇಳಿದ್ರೆ ಒಂದು ರೇಟು. ನೀರನ್ನ ಜೀವಜಲ ಅಂತೀವಿ, ಅಂತ ಜೀವಜಲನ ವ್ಯರ್ಥ ಮಾಡ್ತಾರೆ ಇಲ್ಲಿರೋ ಜನಗಳು. ನಾಷ್ಟ ಮಾಡ್ಕೊಂಡು ಮುಂದೆ ಹೊರಟು ಹಂಗೆ ವಿಡಿಯೋ ಮಾಡ್ಕೊಂಡು, ಆದರೆ ಆ ಗ್ಯಾಪಲ್ಲಿ ಒಳ್ಳೆ ಮನ್ಸಿರೋ ಗಲೀಜ್ ನನ್ನ ಮಗ ಮ್ಯಾಗಿ ವಾಲ ಅಂತ ಗೊತ್ತಾಯ್ತು. ಯಾವುದೋ ಒಂದು ಹುಡುಗಿ ಬಂದು ಹೊಟ್ಟೆ ಹಸಿತು ಅಂತು, ಅವಾಗ ಒಂದು ಮ್ಯಾಗಿ ಕೊಟ್ಟ ಫ್ರೀಯಾಗಿ, ಖುಷಿ ಆಯಿತು. ಊಟ ಮಾಡ್ಕೊಂಡು ಹಂಗೆ ರಾಜ್ಕುಮಾರ್ ಹಾಡು ಹೇಳ್ಕೊಂಡು ಮುಂದೆ ಬಂದು ಆ ಕಡೆ ಈ ಕಡೆ ನೋಡ್ಕೊಂಡು, ತಡಿ ಏನಾದ್ರು ತೋರ್ಸೋಣ ಅಂತ ಸುತ್ತ ಒಂದು ರೌಂಡ್ ಹೊಡ್ಕೊಂಡು ಮುಂದೆ ಹೋದು ಹಂಗೆ.